Sir, ನಾಳೆ ಅಮಿತ್ ಶಾ ಅವ್ರು ಬರ್ತಾ ಇದ್ದಾರೆ ಸರ್, ಏನೆಲ್ಲ ಚರ್ಚೆ ಆಗ್ಬೋದು ಅಂತ?
ಅಮಿತ್ ಶಾ ಅವರು ನಾಳೆ ಬರ್ತಾ ಇರತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ Loksabha ಕ್ಷೇತ್ರದ ಒಂದು ರ್ಯಾಲಿ ಚನ್ನಪಟ್ಟಣದಲ್ಲಿದೆ, ರೋಡ್ ಶೋ ಇದೆ. ಅದ್ರ ಜೊತೆಗೆ 5 Loksabha ಕ್ಷೇತ್ರಗಳ ಕಾರ್ಯಕರ್ತರುಗಳ ಒಂದು ಸಮಾವೇಶ ಇಟ್ಕೊಂಡಿದ್ದಾರೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ. ಬೆಳಗ್ಗೆ ಕೆಲವು ಮುಖಂಡರುಗಳನ್ನ ಕರೆದು ಚುನಾವಣೆಯ ಯಾವ ರೀತಿ ನಡೆಸಬೇಕು ಅಂತಕ್ಕಂಥ ಕೆಲವು ಸಲಹೆಗಳನ್ನು ಕೊಡ್ತಾ ಇದ್ದಾರೆ.
ಸರ್, ಒಂದೇ ವಾರದಲ್ಲಿ ಮೈಸೂರಿಗೆ 3 ಸತಿ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ಅವ್ರ ಕಾರ್ಯತಂತ್ರ ಏನಿರ್ಬೋದು ಸರ್?
ಅವರು 3 ಬಾರಿ ಅಲ್ಲ, 30 ಬಾರಿ ಭೇಟಿ ಕೊಟ್ಟರು. ಮೈಸೂರು ಬಿಜೆಪಿ ಮತ್ತು ಜೆಡಿಎಸ್ನ ಅಭ್ಯರ್ಥಿ ಗೆಲ್ತಕ್ಕಂಥದ್ರಲ್ಲಿ ಯಾವ ಸಂಶಯ ಇಲ್ಲ.
ಸರ್, ನಿಂಗಪ್ಪ ಅವರು ಮತ್ತೆ ರಾಜೀನಾಮೆ ಕೊಟ್ಟು ಜೆಡಿಎಸ್ ಸೇರ್ತಾರೆ.
ಬರ್ತಾರೆ, ನಾಳೆ ಪಾರ್ಟಿ ಸೇರ್ತಾ ಇದ್ದಾರೆ. Thank you.
Thank you sir. Sir, ನಾಳೆ ಅಮಿತ್ ಶಾ ಅವ್ರು ಬರ್ತಾ ಇದ್ದಾರೆ ಸರ್, ಏನೆಲ್ಲ ಚರ್ಚೆ ಆಗ್ಬೋದು ಅಂತ?
ಅಮಿತ್ ಶಾ ಅವರು ನಾಳೆ ಬರ್ತಾ ಇರತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ Loksabha ಕ್ಷೇತ್ರದ ಒಂದು ರ್ಯಾಲಿ ಚನ್ನಪಟ್ಟಣದಲ್ಲಿದೆ, ರೋಡ್ ಶೋ ಇದೆ. ಅದ್ರ ಜೊತೆಗೆ 5 Loksabha ಕ್ಷೇತ್ರಗಳ ಕಾರ್ಯಕರ್ತರುಗಳ ಒಂದು ಸಮಾವೇಶ ಇಟ್ಕೊಂಡಿದ್ದಾರೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ. ಬೆಳಗ್ಗೆ ಕೆಲವು ಮುಖಂಡರುಗಳನ್ನ ಕರೆದು ಚುನಾವಣೆಯ ಯಾವ ರೀತಿ ನಡೆಸಬೇಕು ಅಂತಕ್ಕಂಥ ಕೆಲವು ಸಲಹೆಗಳನ್ನು ಕೊಡ್ತಾ ಇದ್ದಾರೆ.
ಸರ್, ಒಂದೇ ವಾರದಲ್ಲಿ ಮೈಸೂರಿಗೆ 3 ಸತಿ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ಅವ್ರ ಕಾರ್ಯತಂತ್ರ ಏನಿರ್ಬೋದು ಸರ್?
ಅವರು 3 ಬಾರಿ ಅಲ್ಲ, 30 ಬಾರಿ ಭೇಟಿ ಕೊಟ್ಟರು. ಮೈಸೂರು ಬಿಜೆಪಿ ಮತ್ತು ಜೆಡಿಎಸ್ನ ಅಭ್ಯರ್ಥಿ ಗೆಲ್ತಕ್ಕಂಥದ್ರಲ್ಲಿ ಯಾವ ಸಂಶಯ ಇಲ್ಲ.
ಸರ್, ನಿಂಗಪ್ಪ ಅವರು ಮತ್ತೆ ರಾಜೀನಾಮೆ ಕೊಟ್ಟು ಜೆಡಿಎಸ್ ಸೇರ್ತಾರೆ.
ಬರ್ತಾರೆ, ನಾಳೆ ಪಾರ್ಟಿ ಸೇರ್ತಾ ಇದ್ದಾರೆ. Thank you.
Thank you sir. Sir, ನಾಳೆ ಅಮಿತ್ ಶಾ ಅವ್ರು ಬರ್ತಾ ಇದ್ದಾರೆ ಸರ್, ಏನೆಲ್ಲ ಚರ್ಚೆ ಆಗ್ಬೋದು ಅಂತ?
ಅಮಿತ್ ಶಾ ಅವರು ನಾಳೆ ಬರ್ತಾ ಇರತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ Loksabha ಕ್ಷೇತ್ರದ ಒಂದು ರ್ಯಾಲಿ ಚನ್ನಪಟ್ಟಣದಲ್ಲಿದೆ, ರೋಡ್ ಶೋ ಇದೆ. ಅದ್ರ ಜೊತೆಗೆ 5 Loksabha ಕ್ಷೇತ್ರಗಳ ಕಾರ್ಯಕರ್ತರುಗಳ ಒಂದು ಸಮಾವೇಶ ಇಟ್ಕೊಂಡಿದ್ದಾರೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ. ಬೆಳಗ್ಗೆ ಕೆಲವು ಮುಖಂಡರುಗಳನ್ನ ಕರೆದು ಚುನಾವಣೆಯ ಯಾವ ರೀತಿ ನಡೆಸಬೇಕು ಅಂತಕ್ಕಂಥ ಕೆಲವು ಸಲಹೆಗಳನ್ನು ಕೊಡ್ತಾ ಇದ್ದಾರೆ.
ಸರ್, ಒಂದೇ ವಾರದಲ್ಲಿ ಮೈಸೂರಿಗೆ 3 ಸತಿ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ಅವ್ರ ಕಾರ್ಯತಂತ್ರ ಏನಿರ್ಬೋದು ಸರ್?
ಅವರು 3 ಬಾರಿ ಅಲ್ಲ, 30 ಬಾರಿ ಭೇಟಿ ಕೊಟ್ಟರು. ಮೈಸೂರು ಬಿಜೆಪಿ ಮತ್ತು ಜೆಡಿಎಸ್ನ ಅಭ್ಯರ್ಥಿ ಗೆಲ್ತಕ್ಕಂಥದ್ರಲ್ಲಿ ಯಾವ ಸಂಶಯ ಇಲ್ಲ.
ಸರ್, ನಿಂಗಪ್ಪ ಅವರು ಮತ್ತೆ ರಾಜೀನಾಮೆ ಕೊಟ್ಟು ಜೆಡಿಎಸ್ ಸೇರ್ತಾರೆ.
ಬರ್ತಾರೆ, ನಾಳೆ ಪಾರ್ಟಿ ಸೇರ್ತಾ ಇದ್ದಾರೆ. Thank you.
Thank you sir.